ನ್ಯೂಟನ್ ಚಲನೆ ನಿಯಮಗಳು ಬರ್ತಾವ. ನ್ಯೂಟನ್ ಚಲನೆ ನೀವು ಮೂರು ನಿಯಮದಾಗ ಭಾಳಷ್ಟು ಮಂದಿ ಪ್ರಯೋಗ ಮಾಡೋದು ಮೂರನೇ ನಿಯಮದ ಒಂದು ಪ್ರಯೋಗ ಮಾಡ್ತಾರೆ, ಇಲ್ಲ ಒಂದನೇ ನಿಯಮದ ಒಂದು ಮಾಡ್ತಾರೆ. ಇಲ್ಲ ಮೂರನೇ ನಿಯಮದ ರಾಕೆಟ್ ಹಾರಿಸೋದು, ನಂತರ ನೀರಿನ ಬಾಟ್ಲಿ ತುಂಬಿ ಅರ್ಧ ಪಂಪ್ನಿಂದ ಹವಾ ಹೊಡೆದು ಮೂರನೇ ನಿಯಮ ಮಾಡ್ತಾರೆ. ಎರಡನೇ ನಿಯಮ ಮತ್ತು ಒಂದನೇ ನಿಯಮಕ್ಕೆ ಒಂದು ಎರಡು ಮೂರು ಕಾಯಿನ್ ಆದ್ರೆ ಸಾಕು ನಿಮಗೆ, ಹೌದಾ? ಈಗೇನು ಮಾಡೀನಿ, ಮೂರ್ನಾಲ್ಕು ಕಾಯಿನ್ ಇಟ್ಟೀನಿ ನಾನು, ಸರಿನಾ? ಈ ಕಾಯಿನ್ಗೆ ಈಗ ಜೋರಾಗಿ ಒಂದು ಈ ಕೇರಂ ಸ್ಟ್ರೈಕರ್ ಗತ್ಲೆ ಹೊಡಿತೀನಿ. ಇವು ಎಲ್ಲ ಸರಿತಾವ, ತೆಳಗಿಂದ ಒಂದೇ ಸರಿತದ? ಎಲ್ಲ ಸರಿತಾವ. ನೋಡೋನು.
ಒಂದೇ
ಈಗ ನೋಡೋನು ನೋಡ್ರಿ.
ಒಂದೇ ಸರಿ.
ಏನಾಯ್ತು? ಒಂದೇ ಹೋಯ್ತಾ? ಇದು ಯಾಕೆ ಸರಿಲಿಲ್ಲ ಅಂದ್ರೆ ಇದಕ್ಕೆ ಜಡತ್ವ ನಿಯಮ ಅಂತ ಕರೀತಾರ. ಒಂದು ವಸ್ತುವಿನ ಮೇಲೆ ಬಲಪ್ರಯೋಗ ಆಗದ ಹೊರತು ಅದು ನಿಶ್ಚಲ ಸ್ಥಿತಿ ಒಳಗೆ ಇರ್ತದೆ. ನಾನು ಬಲಪ್ರಯೋಗ ಈ ಕಾಯಿನಿಗೆ ಒಂದೇ ಮಾಡೀನಿ, ತೆಳಗಿನ ಕಾಯಿನಿಗೆ ಒಂದೇ. ಹಿಂಗಾಗಿ ಅದು ಏನಾಯ್ತು? ಮುಂದೋಯ್ತು. ಇದ್ರ ಯಾವುದ್ರ ಮೇಲೂ ಬಲಪ್ರಯೋಗ ಆಗಿಲ್ಲ, ಹಿಂಗಾಗಿ ಅದೇ ಸ್ಥಿತಿ ಒಳಗೆ ಅಲ್ಲೇ ಬಂದು ಕೂತ್ಬಿಡ್ತಾವೆ. ಇನ್ನೊಮ್ಮೆ ಟ್ರೈ ಮಾಡ್ತೀನಿ ನೋಡ್ರಿ.
ಇನ್ನೂ ಒಂದೇ ಹೊತ್ತು ಮಾಡ್ತೀನಿ.
ನೋಡ್ರಿ, ಅದೊಂದೇ ಹೋಯ್ತಾ? ಅಂದ್ರೆ ಬಲಪ್ರಯೋಗ ಇದ್ರ ಮೇಲೆ ಮಾಡೀನಿ, ಇದು ಒಂದ ತನ್ನ ಸ್ಥಾನವನ್ನು ಬದಲಿಸ್ತದೆ. ಬಲಪ್ರಯೋಗ ಆಗದ ಹೊರತು ಆ ವಸ್ತು ತನ್ನ ಸ್ಥಿತಿ ಒಳಗೆ ಮುಂದೆ ಅಲ್ಲೇ ಉಳೀತದ, ಅದು ಮುಂದೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಏನಂತಾರಂದ್ರೆ ಇದಕ್ಕೆ ನಿಶ್ಚಲ ಜಡತ್ವ ಅಂತ ಕರೀತಾರೆ. ಇನ್ನೊಂದು ಚಲಿಸ್ತಕ್ಕಂಥ ವಸ್ತು ಹಂಗೆ ಚಲಿಸ್ತಾನೆ ಇರ್ತದೆ, ಅದು ನಿಂದ್ರಂಗಿಲ್ಲ. ಹಂಗಾದ್ರೆ ಮತ್ತೆ ಇದು ಯಾಕೆ ಹೋಗಿ ನಿಂತು? ಇದಕ್ಕೆ ನಾ ಬಲಪ್ರಯೋಗ ಮಾಡೀನಿ, ಇದು ಮುಂದೆ ಹೋಗಂಟೆ ಅಲ್ಲಿ ಹೋಗಿ ನಿಂದಿರ್ತದ. ಇದು ಯಾಕೆ ನಿಂದಿರ್ತದ ಅಂದ್ರೆ ಆ್ಯಕ್ಚುಲಿ ಇದು ನಿಯಮದ ಪ್ರಕಾರ ಇದು ಮುಂದೆ ಚಲಿಸ್ತಾನೇ ಇರಬೇಕು. ಆದರೂ ಸ್ವಲ್ಪ ಹೋಗಂಟ್ಲೆ ಏನಾಯ್ತದ? ನಿಂತದ. ಕಾರಣ ಏನಂದ್ರ ಇದಕ್ಕೆ ಘರ್ಷಣಾ ಬಲ ಆಗ್ತದೆ. ಇಲ್ಲಿ ಈ ಟೇಬಲ್ಗೂ ಮತ್ತು ಈ ಕಾಯಿನ್ಗೂ ಮೇಲ್ಮೈಗಳಿಗೆ ಘರ್ಷಣಾ ಬಲ ಏರ್ಪಡೋದ್ರಿಂದ ಸ್ವಲ್ಪ ದೂರ ಹೋಗಿ ನಿಂದಿರ್ತದ. ಇಲ್ಲಾಂದ್ರೆ ಅದು ನಿಂದಿರೋದೇ ಇಲ್ಲ, ಹಂಗೆ ಹೋಗ್ತಾನೆ ಇರ್ತಿತ್ತದು. ಒಂದು ಚಲನ ಜಡತ್ವ, ಇನ್ನೊಂದು ನಿಶ್ಚಲ ಜಡತ್ವ. ಇದು ನ್ಯೂಟನ್ ಚಲನೆ ಒಂದನೇ ನಿಯಮ. ಇಷ್ಟು ಕಾಯಿನ್ ತಗೊಂಡು ನಾವು ಆರಾಮಾಗಿ ಹೇಳ್ಬೋದು, ಹೌದಾ? ಇನ್ನು ಎರಡನೇ ನಿಯಮ ನೋಡೋಣ. ಇಲ್ಲಿ ನೋಡ್ರಿ, ಈ ಕಾಯಿನಿಗೆ ತಾಕಿಕೊಂಡು ಒಂದು 10ರ ಕಾಯಿನ್ ಇಟ್ಟೀನಿ, ಒಂದು 1 ರೂಪಾಯಿ ಕಾಯಿನನ್ನು ಇಟ್ಟೀನಿ. ಇದರದ ರಾಶಿ ಹೆಚ್ಚದ, ನಮ್ಮ ಭಾಷೆದಾಗ ಹೇಳೋದಂದ್ರೆ ತೂಕ. ಇದ್ರ ಭಾಷೆ ಇದ್ರದ್ದು ರಾಶಿ ಕಡಿಮೆ ಅದ. ಅಂದ್ರೆ ಇದ್ರದ್ದು ವೇಟ್ ಏನದ? ಕಡಿಮೆ ಅದ. ದ್ರವ್ಯರಾಶಿ ವ್ಯತ್ಯಾಸ ಅದ. ಸರಿ, ನಾನು ಇದ್ರ ಮೇಲೆ ಬಲಪ್ರಯೋಗ ಮಾಡ್ತೀನಿ. ಇದ್ರ ಮೇಲೆ ಬಲಪ್ರಯೋಗ ಮಾಡ್ತೀನಿ. ಆ ಕಾಯಿನ್ಗಳು ಎಷ್ಟು ರೀತಿ ಯಾವ ರೀತಿ ಮೂವ್ ಆಗ್ತಾವ ನೋಡ್ಕೊರಿ ನೀವು. ಈಗ ನೋಡ್ರಿ, ಇದು ಸ್ವಲ್ಪ ಮೂವ್ ಆಯಿತು, ಅದು ಭಾಳ ದೂರ ತನಕ ಚಲನೆ ವೇಗೋತ್ಕರ್ಷ ಒಳಪಡಿತು.
ನ್ಯೂಟನ್ನ ಎರಡನೇ ನಿಯಮ ಏನು ಹೇಳ್ತದಂದ್ರ, ಒಂದು ವಸ್ತುವಿನ ವೇಗೋತ್ಕರ್ಷ ಅದರ ರಾಶಿಗೆ ವಿಲೋಮ ಅನುಪಾತ ಇರ್ತದ ಮತ್ತು ಅದರ ಮೇಲೆ ಪ್ರಯೋಗಿಸ್ತಕ್ಕಂಥ ಬಲಕ್ಕೆ ನೇರ ಅನುಪಾತದಾಗ ಇರ್ತದೆ. ಅದನ್ನು F is equal to ma ಅಂತೀವಿ ನಾವು. ಅಂದ್ರೆ ಇದರ ರಾಶಿ ಹೆಚ್ಚಾದಂಗೆ ಹೆಚ್ಚಾದಂಗೆ ವೇಗೋತ್ಕರ್ಷ ಇದ್ರದ್ದು ಕಡಿಮೆ ಆಗ್ತದ. ರಾಶಿ ಕಡಿಮೆ ಇದ್ದಂಗೆ ಅದ್ರದ್ದು ವೇಗೋತ್ಕರ್ಷ ಹೆಚ್ಚಿರ್ತದೆ. ಅಂದ್ರೆ ವಿಲೋಮ ಅನುಪಾತ ಅಂದ್ರೆ ಒಂದ್ರದ ಪ್ರಮಾಣ ಹೆಚ್ಚಾದ್ರದ ಇನ್ನೊಂದು ಪ್ರಮಾಣ ಏನಿರ್ಬೇಕು? ಕಡಿಮೆ ಆಗ್ತದೆ. ಇನ್ನೊಂದು ಬಲ ಪ್ರಯೋಗ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ ನೋಡ್ರಿ. ಒಂದು ವಸ್ತುವಿನ ವೇಗೋತ್ಕರ್ಷ ಪ್ರಯೋಗಿಸಿದ ಬಲಕ್ಕ ನೇರ ಅನುಪಾತದಾಗಿರ್ತದ, ಅದರದ ರಾಶಿಗೆ ವಿಲೋಮ ಅನುಪಾತದಾಗಿರ್ತದೆ. ಬೇರೆ ಬೇರೆ ರಾಶಿ ಇದ್ದಾಗ, ಈಗ ನೋಡ್ರಿ, ಅಥವಾ ಎರಡು ಚಲನೆಯಲ್ಲಿ ಏನಾಗ್ಯದ? ವ್ಯತ್ಯಾಸ ಆಗ್ಯದ. ಅಂದ್ರೆ ವೇಗೋತ್ಕರ್ಷದಲ್ಲಿ ವ್ಯತ್ಯಾಸ ಆಗ್ಯದ. ಇದು ವಿಲೋಮ ಅನುಪಾತ. ರಾಶಿ ಹೆಚ್ಚಾದಾಗ ವೇಗೋತ್ಕರ್ಷ ಕಡಿಮೆ ಆಗ್ತದೆ. ಇನ್ನೊಂದು ಏನು ಮಾಡ್ತೀನಿ ನಾನು? ನೇರವಾಗಿ ಇದನ್ನು ನಾನು ಇನ್ನೊಂದರದಿಂದ ಕಾಯಿನಿಂದ ಹೊಡಿನು. ಬಲ ಪ್ರಯೋಗ, ಸ್ವಲ್ಪ ಬಲ ಪ್ರಯೋಗ ಮಾಡಿ ಅಂದ್ರೆ ಸ್ವಲ್ಪ ವೇಗೋತ್ಕರ್ಷ ಒಳಪಡ್ತದೆ. ನಾನು ಜೋರಾಗಿ ಹೆಚ್ಚಿನ ಬಲ ಪ್ರಯೋಗ ಮಾಡಿದಾಗ ಅದರದ ವೇಗೋತ್ಕರ್ಷ ಏನಾಗ್ತದೆ? ಹೆಚ್ಚಿಗೆ ಆಗ್ತದೆ. ಅಂದ್ರೆ ಇದು ನೇರ ಅನುಪಾತ. ಬಲ ಪ್ರಯೋಗ ಹೆಚ್ಚು ಮಾಡಿದಂಗೆ ಮಾಡಿದಂಗೆ ವೇಗೋತ್ಕರ್ಷನೂ ಏನಾಗ್ತದೆ? ಹೆಚ್ಚಿಗೆ ಆಗ್ತದೆ. ಅದನ್ನೇ ನ್ಯೂಟನ್ ಚಲನೆ ಎರಡೂ ನಿಯಮಗಳನ್ನು, ಒಂದನೇ ನಿಯಮ ಮತ್ತು ಎರಡನೇ ನಿಯಮಗಳನ್ನು ಒಂದು ನಾಲ್ಕು ಪಾಯಿಂಟ್ ಮೂಲಕ ಆರಾಮಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ತಿಳಿತಾ ಇಲ್ಲ?
ಹಾಂ ರೀ ಸರ್.
ಏನು ತಿಳಿತಾ?